Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರೇಷ್ಠ ತಾಂಡವ್ ಹತ್ರ ಹೇಳ್ತಾಳೆ, ನೋಡು ನಾವೀಗ ಮನೆ ಬಿಟ್ಟು ಹೋಗ್ತೀವಿ ಅಂತ ಹೇಳಿ ನಿಮ್ಮಮ್ಮನ ಹತ್ರ ಹೇಳೋಣ. ಆಗ ಅವರು ಒಂದು ನಾವೇನಾದರೂ ಬೇಕು ಅಂದರೆ ಭಾಗ್ಯನ ಆಚೆ ಕಳಿಸ್ಬೇಕು, ಇಲ್ಲ ನಾವು ಹೋಗೋಣ ಅಂತ ಕೇಳಿದಾಗ, ಏನು ಹೇಳ್ತಾ ಇದೆಯಾ ಶ್ರೇಷ್ಠ ನೀನು, ನಾವಿಷ್ಟೆಲ್ಲ ಕಷ್ಟಪಟ್ಟಿದ್ದು ಇದಕ್ಕೇನಾ ಅಂತ ಹೇಳಿದಾಗ, ನೋಡು ತಾಂಡವ್, ನಾನು ಹೇಳ್ದಾಗ ನೀನು ಮಾಡು ಅಷ್ಟೇ, ಬೇರೆ ಮಾತೆಲ್ಲ ಬೇಡ ಅಂತ ಹೇಳಿ ತಾಂಡವನ್ನ ಒಪ್ಪಿಸ್ತಾಳೆ. ಸರಿ ಬಿಡು, ನೀನು ಹೇಳ್ದಾಗೆ ನಾನು ಮಾಡ್ತೀನಿ ಅಂತ ಹೇಳಿ ಈ ಕಡೆ ಕೊನೆಗೂ ತಾಂಡವ್ ಒಪ್ಕೊಂಡು ಲಗೇಜ್ ಸಮೇತ ಹೊರಗಡೆ ಬರ್ತಾನೆ. ಹೊರಗಡೆ ಬಂದು, ಅಮ್ಮ ನಾವು ಮನೆ ಬಿಟ್ಟು ಹೋಗ್ತೀವಿ ಅಂದ ತಕ್ಷಣ ಈ ಕಡೆ ಎಲ್ಲರಿಗೂ ಶಾಕ್ ಆಗತ್ತೆ. ಯಾಕೋ ಈ ರೀತಿ ಮಾತಾಡ್ತಾ ಇದೆಯಾ, ಏನಾಯಿತು ಮನೆ ಬಿಟ್ಟು ಹೋಗುವಂಥದ್ದು ಅಂತ ಹೇಳಿದಾಗ, ನೋಡು ನಾವೆಷ್ಟೇ ಕೇಳಿದ್ರು ನೀವು ಒಪ್ಕೊತಾ ಇಲ್ಲ, ಅದಕ್ಕೆ ನಾವು ಮನೆ ಬಿಟ್ಟು ಹೋಗಿ ನಮ್ಮ ಜೀವನನ ನಾವು ರೂಪಿಸ್ಕೊಬೇಕು ಅಂತ ಅಂದ್ಕೊಂಡ್ವಿ. ಒಂದು ನಾವು ಈ ಮನೇಲಿ ಇರಬೇಕು ಅಂದರೆ ನೀವು ಭಾಗ್ಯನ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಹೇಳಿದಾಗ, ಏನು ಭಾಗ್ಯನ ಮನೆಯಿಂದ ಆಚೆನಾ, ಅದಂತೂ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ, ಹಾಗಾದರೆ ನಾವು ಮನೆ ಬಿಟ್ಟು ಹೋಗ್ತೀವಿ, ನೋಡು ನಿನಗೆ ನಾವು ಬೇಕಾ ಭಾಗ್ಯ ಬೇಕಾ, ನೀನೇ ಡಿಸೈಡ್ ಮಾಡು ಅಂತ ಹೇಳಿದಾಗ, ಈ ಕಡೆ ಭಾಗ್ಯ, ಅಲ್ರಿ ಏನ್ರಿ ನೀವು ಮಾತಾಡ್ತಾ ಇದ್ದೀರಾ ಅಂತ ಅಂದಾಗ, ಎಲ್ಲ ನಿನ್ನಿಂದ ಕಣೆ, ನಿನ್ನಿಂದನೇ ನಮ್ಮ ಜೀವನ ಹಾಳಾಯಿತು, ಅಮ್ಮ ಮಗ ಎಲ್ಲ ಎಷ್ಟು ಚೆನ್ನಾಗಿದ್ವಿ, ಆದರೆ ಈಗ ನಿನ್ನಿಂದ ನಾವು ದೂರ ಆಗ್ತಾಯಿದ್ದೀವಿ, ಈಗ ಸಂತೋಷ ತಾನೇ ನಿನಗೆ, ಹೊಟ್ಟೆ ತುಂಬ ಹಾಲು ಕುಡಿ ಅಂತ ಹೇಳಿ ಚೆನ್ನಾಗಿ ಕೂಗಾಡ್ತಾನೆ. ಈ ಕಡೆ ಭಾಗ್ಯನಿಗೆ ತುಂಬ ಆಘಾತ ಆಗತ್ತೆ. ಏನ್ರಿ ನೀವು ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ ಅವನು ಕೈ ಮುಗ್ದು, ಹೌದು ಕಣೆ ನಿನ್ನಿಂದ ಈಗ ಅಮ್ಮ ಮಗ ಎಲ್ಲ ದೂರ ಆಗ್ತಾಯಿದ್ದೀವಿ ತಾನೇ, ನೀನು ನನ್ನ ಜೀವನಕ್ಕೆ ಬಂದಿದ್ದೇ ಬಂದಿದ್ದು, <clears throat> ನನ್ನ ಜೀವನನೇ ಹಾಳಾಗೋಯ್ತು ಅಂತ ಹೇಳಿ ಚೆನ್ನಾಗಿ ಈ ಕಡೆ ಭಾಗ್ಯನಿಗೆ ಬೈತಾನೆ. ರೀ ನೀವೇನು ಇದು ಮಾಡಿದ್ದೀರಾ, ಯಾಕೆ ಹಿಂಗೆ ಮಾತಾಡ್ತೀರಾ, ನಾನೇನು ಮಾಡಿದೆ ತಪ್ಪು, ನೀವು ಇಟ್ಕೊಂಡು ನನ್ನ ಮೇಲೆ ಎತ್ತಾಕ್ತೀರಲ್ಲ ಅಂತ ಹೇಳಿದಾಗ, ನೋಡು ಇನ್ನು ಹೇಳೋಕ್ಕೆ ಕೇಳೋಕ್ಕೆ ಏನಿಲ್ಲ ಅಮ್ಮ, ನಾವು ಹೋಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿದಾಗ, ಈ ಕಡೆ ಕುಸುಮನ ಹತ್ರ ಹೇಳ್ತಾನೆ, ಅಮ್ಮ ನೀನು ಅವಳನ್ನು ಕಳಿಸ್ದೆ ಇಲ್ಲ ನಾವು ಹೋಗೋದ ಅಂದಾಗ, ನೋಡೋ ನೀನೇನೇ ಮಾಡು, ನಾನಂತೂ ಅವಳನ್ನು ಕಳಿಸಲ್ಲ, ನನಗೆ ನಿನಗಿಂತ ಅವಳೇ ಹೆಚ್ಚು, ನೀವಂತೂ ನಮ್ಮ ಕಷ್ಟ ಸುಖಕ್ಕೆ ನೋಡಿಲ್ಲ, ಆದರೆ ಭಾಗ್ಯ ಹಾಗಲ್ಲ, ಪ್ರತಿಯೊಂದರಲ್ಲೂ ನಮ್ಮ ಜೊತೆ ನಿಂತಿದ್ದಾಳೆ, ನಿಮ್ಮ ಅಪ್ಪನಿಗೆ ಹುಷಾರಿಲ್ಲ ಅಂದಾಗಲೂ ಅವಳೇ ನಮ್ಮನ್ನು ನೋಡ್ಕೊಂಡಿದ್ದಾಳೆ, ನಮಗೆ ಅವಳೇ ಹೆಚ್ಚು ಅಂತ ಹೇಳ್ತಾರೆ. ಈ ಕಡೆ ಹಾಗಾದರೆ ಸರಿ, ನೀನು ನಿನ್ನ ಸೊಸೆ ಜೊತೆನೇ ಇರು, ನಮಗೇನಾಗಬೇಕು, ನಡಿ ಶ್ರೇಷ್ಠ ನಾವು ಹೋಗೋಣ ಅಂತ ಹೇಳಿ ತಾಂಡವ್ ಭಾಗ್ಯ ಇಬ್ಬರು ಮನೆಯಿಂದ ಆಚೆ ಬರಬೇಕಾದ್ರೆ ತಾಂಡವ್ ಹೇಳ್ತಾನೆ, ಇನ್ಮೇಲೆ ನನಗೂ ನಿನಗೂ ಯಾವುದೇ ಸಂಬಂಧನೂ ಇಲ್ಲ, ನಾನು ಶ್ರೇಷ್ಠನ ಮದುವೆ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿಬಿಟ್ಟು ಆಚೆ ಬಂದ್ಬಿಡ್ತಾನೆ. ಈ ಕಡೆ ಅವನು ಹೋದ ತಕ್ಷಣ ಮನೆಯವರಿಗೆಲ್ಲ ತುಂಬ ಗಾಬರಿ ಆಗುತ್ತೆ. ಈ ಕಡೆ ಸುನಂದ ಅವರು ಅಳ್ತಾ, ನನ್ನ ಮಗಳು ಜೀವನ ಹಾಳಾಗೋಯ್ತು, ಇನ್ನು ಮುಂದೆ ಹೇಗೋ ಏನೋ ಅಂತ ಹೇಳಿದಾಗ ಕುಸುಮ ಅವರು, ನೋಡಮ್ಮ ಭಾಗ್ಯ, ಏನು ಧೈರ್ಯ ಕೆಡಬೇಡ, ನಾನೆಲ್ಲ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಭಾಗ್ಯ ಮನಸ್ಸಲ್ಲೇ ತುಂಬ ಕೊರಗ್ತಾ ಇರ್ತಾಳೆ. ಈ ಕಡೆ ತಾಂಡವ್ ಮುಂದೆ ಏನು ಮಾಡೋಣ, ನಾವು ಮನೆಯಿಂದ ಆಚೆ ಬಂದ್ಬಿಟ್ವಿ, ಅವಳೇ ಎಲ್ಲ ಮನೆ ನಡ್ಸ್ಕೊಂಡೋದ್ರೆ ಏನು ಮಾಡೋದು ನೋಡು ಶ್ರೇಷ್ಠ, ಈಗ ನಾವು ಮನೆಯಿಂದ ಹೊರಗಡೆ ಬಂದ್ವಿ ತಾನೆ, ಅವರು ಏನಾದರೂ ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ನನ್ನ ನಿನ್ನ ಜೀವನ ನೋಡ್ಕೊಳ್ಳೋಣ, ನಾವಿಬ್ಬರು ಮದುವೆ ಆಗೋಣ, ಹೊಸ್ದಾಗಿ ಮನೆ ಮಾಡೋಣ ಬಿಡು ಅಂತ ಹೇಳಿ ತಾಂಡವ್ ಶ್ರೇಷ್ಠನಿಗೆ ಸಮಾಧಾನ ಮಾಡ್ತಾನೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.